ಅನೇಕರು ನಮ್ಮ ಮಧ್ಯದಲ್ಲಿ ಎಲ್ಲರೂ ಮುಖವಾಡಗಳನ್ನು ಹಾಕಿ ಬದುಕ್ತಾ ಇದ್ದಾರೆ, ಬಾಳ್ತಾ ಇದ್ದಾರೆ, ಡ್ರಾಮಾ ಮಾಡ್ತಾ ಇದ್ದಾರೆ. ಒಂದು ದಿನ ಆ ಮುಖವಾಡ ಕಳಚಿ ಬೀಳುತ್ತೆ. ಸ್ನೇಹಿತರೆ ನಮಸ್ಕಾರ. ನಿಮ್ಗೊಂದು ಸುಂದರವಾದ ಕತೆ ಹೇಳ್ತೇನೆ. ಒಮ್ಮೆ ಕಾಡಿನಿಂದ ಒಂದು ತೋಳ ಆಹಾರವನ್ನು ಹುಡುಕ್ತಾ ರಾತ್ರಿಯಲ್ಲಿ ಆ ಕಾಡಂಚಿನ ಒಂದು ಹಳ್ಳಿ ಮನೆಗೆ ಕುರಿ ದನ ಕಟ್ಟಾಕಿರ್ತಕ್ಕಂಥ ಕೊಟ್ಟಿಗೆಗೆ ನುಗ್ಗಿಬಿಡುತ್ತೆ. ಕತ್ತಲೆಯಲ್ಲಿ ಅದು ನುಗ್ಗಿದ ರಭಸಕ್ಕೆ ಆ ಮನೆಯ ಮಾಲೀಕರು ಸುಣ್ಣ ಬಣ್ಣ ಬಳಿಲಿಕ್ಕೆ ಒಂದಷ್ಟು ಬಣ್ಣದ ಡಬ್ಬಗಳನ್ನು ತಂದು ಇಟ್ಟಿರ್ತಾರೆ. ಗಾಬರಿಯಿಂದ ಆ ಬಣ್ಣದ ಡಬ್ಬದ ಒಳಗಡೆ ಅದು ಬಿದ್ದು ಹೋಗ್ತದೆ. ಅದರ ದೇಹವೆಲ್ಲ ಬಣ್ಣಗಳಿಂದ ತೊಯ್ದು ಹೋಗ್ತದೆ. ಗಾಬರಿಯಾದ ತೋಳ ಎದ್ದನೋ ಬಿದ್ದನೋ ಅಂತ ಹೇಳಿ ಅಲ್ಲಿಂದ ಎಗರಿ ಕಾಡಿನತ್ತ ಓಡೋಗ್ಬಿಡುತ್ತೆ. ಅಲ್ಲಿ ಇಲ್ಲಿ ಅಲೆದು ಬೆಳಗಿನ ಹೊತ್ತಿಗೆ ದಟ್ಟ ಒಂದು ಕಾಡಿಗೆ ಹೊಕ್ಕು ಒಂದು ಮರದ ಕೆಳಗೆ ವಿಶ್ರಾಂತಿ ಪಡೀತಾ ಇರುತ್ತೆ. ಆಶ್ಚರ್ಯ, ಕಾಡಿನ ಕೆಲವು ಪ್ರಾಣಿಗಳು, ಅದರಲ್ಲೂ ತೋಳಕ್ಕಿಂತ ಬಲಿಷ್ಠವಾಗಿರ್ತಕ್ಕಂತಹ ದೊಡ್ಡ ದೊಡ್ಡ ಪ್ರಾಣಿಗಳು ಇದನ್ನು ನೋಡಿ ಭಯ ಮತ್ತು ಗೌರವದಿಂದ ನಮಸ್ಕಾರ ಮಾಡಲಿಕ್ಕೆ ಶುರು ಮಾಡ್ತವೆ. ತೋಳಕ್ಕೆ ಆಶ್ಚರ್ಯ ಮತ್ತು ಕುತೂಹಲ ಎರಡೂ ಮೂಡುತ್ತೆ. ಅರರೆ, ನನಗ್ಯಾಕೆ ಈ ಪ್ರಾಣಿಗಳೆಲ್ಲ ನಮಸ್ಕಾರ ಮಾಡ್ತಿದೆ? ನಾನೇನು ಕಾಡಿನ ರಾಜ ಅಲ್ಲ, ಸಿಂಹ ಕಾಡಿನ ರಾಜ, ನಾನೊಂದು ಸಣ್ಣ ಪ್ರಾಣಿ, ನನಗ್ಯಾಕೆ ಎಲ್ಲರೂ ಇಷ್ಟೊಂದು ಮರ್ಯಾದೆ ಕೊಡ್ತಾರೆ? ನನಗಿಂತ ಬೃಹತ್ ಗಾತ್ರದ ಪ್ರಾಣಿಗಳು ಯಾಕೆ ಮರ್ಯಾದೆ ಕೊಡ್ತವೆ ಅಂತೇಳಿ ಇದು ಗಾಬರಿ ಆಗುತ್ತೆ. ಸ್ವಲ್ಪ ಸಮಯವಾದ ಮೇಲೆ ಬಿಸಿಲು ಹೆಚ್ಚಾಗಿ ತೋಳಕ್ಕೆ ಬಾಯಾರಿಕೆಯಾಗಿ ನೀರು ಕುಡಿಯಲಿಕ್ಕೆ ಒಂದು ಕೆರೆಯ ಬಳಿ ಹೋಗಿ ಬಾಯಿ ಹಾಕುತ್ತೆ. ಒಂದು ಕ್ಷಣ ತನ್ನ ಬಿಂಬವನ್ನು ನೋಡಿ ತನಗೆ ಗಾಬರಿ ಆಗ್ತದೆ. ನೀರಿನಲ್ಲಿ ತನ್ನ ಪ್ರತಿಬಿಂಬವನ್ನು ಕಂಡು ಅದಕ್ಕೆ ವಿಚಿತ್ರ ಅಂತ ಅನಿಸ್ಬಿಡುತ್ತೆ. ಇಡೀ ದೇಹ ವಿವಿಧ ಬಣ್ಣಗಳಿಂದ ಕೂಡಿ ವಿಚಿತ್ರ ರೀತಿಯಲ್ಲಿ ಕಾಣಿಸ್ತಾ ಇರುತ್ತೆ. ಕೆಲವೇ ಕ್ಷಣಗಳಲ್ಲಿ ಅದಕ್ಕೆ ಇತರ ಪ್ರಾಣಿಗಳು ಯಾಕೆ ನನಗೆ ಗೌರವ ನೀಡ್ತಾ ಇದ್ದಾರೆ ಅಥವಾ ಗೌರವವನ್ನು ಕೊಡ್ತಾ ಇದ್ದಾರೆ ಅನ್ನೋ ಕಾರಣ ತಿಳಿದೋಗ್ಬಿಡುತ್ತೆ. ಅಲ್ಲಿಂದ ಆ ತೋಳದ ವರ್ತನೆಯೇ ಬದಲಾಗ್ಬಿಡುತ್ತೆ. ಅಹಂ ಬೆಳೆಯುತ್ತೆ, ನಾನೇ ಬಲಿಷ್ಠ ಎನ್ನುವ ಭ್ರಮೆಗೆ ಸಿಕ್ಕಾಕೊಳ್ಳುತ್ತೆ. ಓಹೋ, ನಾನೇ ಕಾಡಿನ ರಾಜನಾಗಲು ಅರ್ಹ, ಇನ್ಮೇಲೆ ಈ ಕಾಡಿನ ಅಧಿಪತಿ ನಾನೇ ಅಂತ ಭಾವಿಸಿ ಎಲ್ಲ ಪ್ರಾಣಿಗಳಿಗೂ ಸಂದೇಶ ರವಾನೆ ಮಾಡುತ್ತೆ. ಕಾಡಿನ ರಾಜ ಸಿಂಹ ಸೇರಿ ಎಲ್ಲರೂ ಒಪ್ಕೊಳ್ತಾರೆ. ಈ ಬಣ್ಣ ಬಣ್ಣದ ವಿಚಿತ್ರ ಪ್ರಾಣಿಯನ್ನ ಆ ಕಾಡಿನ ರಾಜನನ್ನಾಗಿ ಮಾಡ್ತವೆ. ಅವುಗಳು ತೋಳ ಅಂತ ಗುರುತಿಸುವಲ್ಲಿ ಅವು ಎಲ್ಲವೂ ಕೂಡ ವಿಫಲ ಆಗ್ತದೆ. ಈ ತೋಳನೂ ಕೂಡ ನಾನೇ ರಾಜ ಅಂತ ಹೇಳಿ ವರ್ತನೆ ಮಾಡ್ತಾ ಇತರ ಪ್ರಾಣಿಗಳ ಮೇಲೆ ದೌರ್ಜನ್ಯವನ್ನು ನಡೆಸ್ತಾ ಇಡೀ ಕಾಡನ್ನು ಆಳ್ತಾ ಇರುತ್ತೆ. ಅದರ ಅಹಂಕಾರ ಎಲ್ಲೇ ಮೀರಿರುತ್ತೆ. ರಾಜನಾಗುವ ಸಾಮರ್ಥ್ಯ ಇಲ್ಲದಿದ್ದರೂ ಆಕಸ್ಮಿಕವಾಗಿ ಅದೃಷ್ಟದ ಬಲದಿಂದ ಆ ಸ್ಥಾನ ಸಿಕ್ಕಿರುತ್ತೆ. ನಮ್ಮ ಸರ್ವಜ್ಞನ ಒಂದು ಮಾತಿದೆಯಲ್ಲ, ಹೇಡಿಂಗೆ ಹಿರಿತನವು, ಮೂಡಂಗೆ ಗುರುತನವು, ನಾಡ ನೀಚಂಗೆ ದೊರೆತನವು ಸಿಕ್ಕಿದೊಡೆ ನಾಡೆಲ್ಲ ಕೆಡಗು ಸರ್ವಜ್ಞ ಅಂತ ಹೇಳಿ ಹಾಗೆ ಈ ತೋಳ ವರ್ತನೆ ಮಾಡ್ತಾ ಇರುತ್ತೆ. ಹೀಗೆ ತನಗೆ ಸಿಕ್ಕಿದ ಅಧಿಕಾರ ಬಲದಿಂದ ಇತರೆ ಪ್ರಾಣಿಗಳನ್ನ ನಿತ್ಯವೂ ಗೋಳಿಕೊಳ್ಳೋ ಕೆಲಸಕ್ಕೆ ಈ ತೋಳ ಮುಂದಾಗುತ್ತೆ.
ಹೀಗಿರಬೇಕಾದ್ರೆ ಒಮ್ಮೆ ಕಾಡಿನಲ್ಲಿ ಈ ಬಣ್ಣದ ತೋಳದ ನೇತೃತ್ವದಲ್ಲಿ ಒಂದು ಸಭೆ ನಡೀತಾ ಇರುತ್ತೆ. ಆಗ ಆಕಾಶದಲ್ಲಿ ಮೋಡಗಳೆಲ್ಲ ಸೇರಿ ಮಳೆ ಬರುವಂತಹ ಸನ್ನಿವೇಶ ನಿರ್ಮಾಣ ಆಗುತ್ತೆ. ಆ ಮಳೆಯ ನೀರಿನ ಕಾರಣಕ್ಕೆ ತೋಳದ ಈ ಕೃತಕ ಬಣ್ಣ ತೊಯ್ದು ಅದರ ನಿಜ ಬಣ್ಣ ಬಯಲಾಗುತ್ತೆ. ಇದನ್ನು ಗಮನಿಸಿದ ಇತರ ಪ್ರಾಣಿಗಳೆಲ್ಲ, ಓಹೋ, ಇದು ವಿಶೇಷ ಶಕ್ತಿಯ ವಿಶೇಷ ಪ್ರಾಣಿ ಅಂತ ನಾವೆಲ್ಲ ಭಾವಿಸಿದ್ವಿ, ಇದು ವಿಶೇಷ ಪ್ರಾಣಿ ಅಲ್ಲ, ಇದೊಂದು ಸಾಮಾನ್ಯ ತೋಳ ಅಂತ ಅರ್ಥ ಮಾಡಿಕೊಂಡು ಎಲ್ಲ ಪ್ರಾಣಿಗಳು ಅಲ್ಲಿಂದ ಅದನ್ನು ಓಡಿಸುತ್ತೆ. ತೋಳದ ನಿಜ ಬಣ್ಣ ಒಂದು ದಿನ ಬಯಲಾಗುತ್ತೆ. ಹಾಗೇನೇ ಅನೇಕರು ನಮ್ಮ ಮಧ್ಯದಲ್ಲಿ ಎಲ್ಲರೂ ಮುಖವಾಡಗಳನ್ನು ಹಾಕಿ ಬದುಕ್ತಾ ಇದ್ದಾರೆ, ಬಾಳ್ತಾ ಇದ್ದಾರೆ, ಡ್ರಾಮಾ ಮಾಡ್ತಾ ಇದ್ದಾರೆ. ಒಂದು ದಿನ ಆ ಮುಖವಾಡ ಕಳಚಿ ಬೀಳುತ್ತೆ. ಆತ್ಮೀಯರೇ, ಸುಳ್ಳು, ಮೋಸ, ದ್ರೋಹ, ವಂಚನೆ ಇವೆಲ್ಲ ದೇವರ ಬಳಿ ಸಾಲ ಮಾಡದಂತೆ ಒಂದಲ್ಲ ಒಂದು ದಿನ ಬಡ್ಡಿ ಸಮೇತ ದೇವರು ಕಟ್ಟಬೇಕು. ಆದರೆ ಮನುಷ್ಯ ಪಾಲಿಸ್ಕೊಂಡು ಬರ್ತಕ್ಕಂತಹ ಸತ್ಯ, ಧರ್ಮ, ನ್ಯಾಯ, ನೀತಿ ಇವೆಲ್ಲವನ್ನು ಕೂಡ ಆ ದೇವರ ಬಳಿ ಉಳಿತಾಯ ಖಾತೆಗೆ ಜಮಾ ಮಾಡದಂತೆ ಕಷ್ಟ ಕಾಲದಲ್ಲಿ ಅವು ಸಹಾಯಕ್ಕೆ ಬರ್ತದೆ. ಆದ್ದರಿಂದ ಸತ್ಯಕ್ಕೆ ಜಯ ಸ್ವಲ್ಪ ತಡ ಆಗ್ಬೋದು, ಆದರೆ ಖಂಡಿತ ಸತ್ಯ ಮೇವ ಜಯತೆ ಅನ್ನೋದು ವಾಸ್ತವ ಸತ್ಯ. ಧನ್ಯವಾದಗಳು. ಮತ್ತಷ್ಟು ವಿಚಾರಗಳನ್ನು ಹೊತ್ತುಕೊಂಡು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೆ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಧನ್ಯವಾದಗಳು.